ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೇರ್. ಟೀಮ್ ಇಂಡಿಯಾ ಆಟಗಾರರು ಬಹಳ ದಿನಗಳ ನಂತರ ಅಥವಾ ಬಹಳ ವರ್ಷಗಳ ನಂತರ ದೇಸಿ ಕ್ರಿಕೆಟ್ನತ್ತ ಹೆಜ್ಜೆ ಹಾಕಿದ್ದಾರೆ. ರಣಜಿ ಕ್ರಿಕೆಟ್ ನಡೀತಾ ಇದೆ ಈಗ ಟೂರ್ನಮೆಂಟ್. ಅದರಲ್ಲಿ ರೋಹಿತ್ ಶರ್ಮಾ, ಟೀಮ್ ಇಂಡಿಯಾದ ಕ್ಯಾಪ್ಟನ್ ರೋಹಿತ್ ಶರ್ಮಾ ಭಾಗಿಯಾಗಿದ್ದಾರೆ. ಮುಂಬೈ ತಂಡದ ಪರವಾಗಿ ಕಣಕ್ಕಿಳಿದಿದ್ದಾರೆ. ಇದರ ಜೊತೆಗೆ ನಮ್ಮ ಗಿಲ್ ಪ್ರಿನ್ಸ್ ಅಂತ ಏನು ಕರಿತೀವಿ, ಶುಭ್ಮನ್ ಗಿಲ್ ಅವರು ಕೂಡ ಪಂಜಾಬ್ ತಂಡದ ಪರವಾಗಿ ಕಣಕ್ಕಿಳಿದಿದ್ದಾರೆ. ಜೊತೆಗೆ ಯಶಸ್ವಿ ಜೈಸ್ವಾಲ್ ಅವರು ಅದ್ಭುತವಾದಂಥ ಫಾರ್ಮ್ನಲ್ಲಿದ್ದಾರೆ. ಆದರೆ ರಣಜಿಯಲ್ಲಿ ಮುಂಬೈ ತಂಡದ ಪರವಾಗಿ ಆಡ್ತಾ ಇದ್ದಾರೆ. ಜೊತೆಗೆ ರವೀಂದ್ರ ಜಡೇಜಾ, ಹೀಗೆ ಹಲವು ಸ್ಟಾರ್ ಆಟಗಾರರು ಈಗ ರಣಜಿಯಲ್ಲಿ ಆಡ್ತಾ ಇದ್ದಾರೆ, ಆದರೆ ಮಿಂಚುತ್ತಾ ಇಲ್ಲ. ಇದು ಬಹಳ ಸುದ್ದಿ ಆಗ್ತಾ ಇರುವಂಥ, ಸದ್ದು ಮಾಡ್ತಾ ಇರುವಂಥ ಒಂದು ಸುದ್ದಿ. ನಿಮ್ಗೆಲ್ಲ ಗೊತ್ತೇ ಇದೆ, ರೋಹಿತ್ ಶರ್ಮಾ ಅಟ್ಟರ್ ಫ್ಲಾಪ್ ಆಗೋಗ್ಬಿಟ್ಟಿದ್ದಾರೆ ಟೀಮ್ ಇಂಡಿಯಾದಲ್ಲಿ. ಒಬ್ಬ ಕ್ಯಾಪ್ಟನ್ ಆಗಿ ತಮ್ಮ ತಂಡವನ್ನು ಅದ್ಭುತವಾಗಿ ಮುನ್ನಡೆಸ್ಕೊಂಡು ಹೋದಂಥ ಖ್ಯಾತಿ ರೋಹಿತ್ ಶರ್ಮಾ ಅವರದ್ದು. ಜೊತೆಗೆ ಈಗ ಕಳೆದ ಕೆಲವು ದಿನಗಳ ಹಿಂದೆ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಗೆ ಅಂತ ಹೇಳಿ ಭಾರತ ಆಸ್ಟ್ರೇಲಿಯಾ ಪ್ರವಾಸವನ್ನು ಕೈಗೊಳ್ಳುತ್ತೆ. ಆದರೆ ಆಸ್ಟ್ರೇಲಿಯಾದಲ್ಲಿ ಸರಣಿ ಕೂಡ ಸೋಲುತ್ತೆ. ಜೊತೆಗೆ ನಮ್ಮ ಹಿರಿಯ ಆಟಗಾರರ ವೈಫಲ್ಯ, ಬ್ಯಾಟಿಂಗ್ ವೈಫಲ್ಯ ಬಹಳ ಪ್ರಮುಖವಾಗಿ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಇಬ್ಬರೂ ಕೂಡ ಮಿಂಚೋದಿಲ್ಲ ಆಸ್ಟ್ರೇಲಿಯಾ ನೆಲದಲ್ಲಿ. ಸತತವಾಗಿ ಬ್ಯಾಟಿಂಗ್ ವೈಫಲ್ಯ, ಫಾರ್ಮ್ ಕಳ್ಕೊಂಡ್ಬಿಟ್ಟಿದ್ದಾರೆ ರೋಹಿತ್ ಶರ್ಮಾ. ದೇಸಿ ಕ್ರಿಕೆಟ್ ಆಡಬೇಕು, ಗಂಭೀರ್ ಅವರ ನಿರ್ಧಾರ ಇದು. ಯಾರೆಲ್ಲ ಬ್ಯಾಟಿಂಗ್ನಲ್ಲಿ ಚೆನ್ನಾಗಿ ಆಡ್ತಾ ಇಲ್ವೋ, ಬೌಲಿಂಗ್ ಸರಿ ಮಾಡ್ತಾ ಇಲ್ವೋ, ಫಾರ್ಮ್ನಲ್ಲಿಲ್ವೋ ಅವರೆಲ್ಲರೂ ದೇಸಿ ಕ್ರಿಕೆಟ್ ಆಡಬೇಕು, ರಣಜಿಯಲ್ಲಿ ಪಾಲ್ಗೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳಿದರು. ಅದರಂತೆ ರೋಹಿತ್ ಶರ್ಮಾ ಈಗ ಬಂದಿದ್ದಾರೆ. ಮುಂದೆ ಚಾಂಪಿಯನ್ಸ್ ಟ್ರೋಫಿ ಕೂಡ ಇದೆ, ಅದು ಕೂಡ ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿಯಲ್ಲೇ ಹೋಗ್ತಾ ಇರೋದು. ರೋಹಿತ್ ಶರ್ಮಾ ಅವರ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಆದರೆ ರಣಜಿ ಆಡ್ತಾ ಇರುವಂತ ಈ ಸ್ಟಾರ್ ಆಟಗಾರರು ಮೊದಲ ಪಂದ್ಯದಲ್ಲಿ ಎಷ್ಟು ಅವಮಾನ ಅಂತ ಅಂದ್ರೆ ಒಂದು ಫೋನ್ ನಂಬರ್ ಹೇಳ್ದಂಗೆ ಆಗುತ್ತೆ, ಆ ರೀತಿಯಾಗಿ ರನ್ ಬಾರಿಸಿದ್ದಾರೆ ಇವರು. ರೋಹಿತ್ ಶರ್ಮಾ ಅವರು ಈಗಾಗಲೇ ಹೇಳಿದ ಹಾಗೆ ಮುಂಬೈ ತಂಡದ ಪರವಾಗಿ ಆಡ್ತಾ ಇದ್ದಾರೆ. ಅಂದರೆ ಮೊದಲಿನಿಂದಲೂ ಕೂಡ ಮುಂಬೈ ತಂಡದ ಪರವಾಗಿಯೇ ಆಡ್ತಾ ಇದ್ರು. ಅದಾದ ನಂತರ ಟೀಮ್ ಇಂಡಿಯಾಗೆ ಹೋದ ನಂತರ ಅವರು ರಣಜಿ ಆಡಿದ್ದು ಕಡಿಮೆ. ಈಗ ವಾಪಸ್ ಬಂದಿದ್ದಾರೆ, ಫಾರ್ಮ್ನಲ್ಲಿಲ್ಲ ಅಂತ ಹೇಳಿ. ಅಜಿಂಕ್ಯ ರಹಾನೆ ಮುಂಬೈನ ಕ್ಯಾಪ್ಟನ್, ಅವರ ಕ್ಯಾಪ್ಟನ್ಸಿಯಲ್ಲಿ ರೋಹಿತ್ ಶರ್ಮಾ ಆಡ್ತಾ ಇದ್ದಾರೆ. ಮೊದಲ ಪಂದ್ಯ ಜಮ್ಮು ಕಾಶ್ಮೀರದ ವಿರುದ್ಧ ಮುಂಬೈ ಕಣಕ್ಕಿಳಿಯುತ್ತೆ. ಆ ಒಂದು ಪಂದ್ಯದಲ್ಲಿ ರೋಹಿತ್ ಶರ್ಮಾ ಮೇಲೆ ದೊಡ್ಡ ಜವಾಬ್ದಾರಿ ಇತ್ತು ಮತ್ತು ದೊಡ್ಡ ಹೋಪ್ ಕೂಡ ಇತ್ತು. ಸಖತ್ತಾಗಿ ಆಡ್ತಾರಪ್ಪ ಇವತ್ತು ಬ್ಯಾಟಿಂಗ್ ರೋಹಿತ್ ಶರ್ಮಾ, ಮತ್ತೆ ಫಾರ್ಮ್ ಬರ್ತಾರೆ ಅಂತ ಹೇಳಿ. ಆದರೆ ಮೂರೇ ಮೂರು ರನ್ನಿಗೆ ವಿಕೆಟ್ ಒಪ್ಪಿಸ್ತಾರೆ ರೀ ರೋಹಿತ್ ಶರ್ಮಾ. ಅನ್ಬಿಲೀವೇಬಲ್. ನಿಜಕ್ಕೂ ಹೆಂಗಾಗ್ಬಿಡುತ್ತೆ ಅಂತ ಅಂದರೆ, ಒಬ್ಬ ಟೀಮ್ ಇಂಡಿಯಾದ ಕ್ಯಾಪ್ಟನ್, ಸ್ಟಾರ್ ಪ್ಲೇಯರ್ ರಣಜಿಯಲ್ಲಿ 3 ರನ್ನಿಗೆ ಒಬ್ಬ ಸಾಮಾನ್ಯ ಬೌಲರ್ಗೆ ಔಟ್ ಆಗ್ತಾರೆ ಅಂತ ಅಂದರೆ ನಿಜಕ್ಕೂ ಆಶ್ಚರ್ಯ ಆಗಿ ಹೋಗುತ್ತೆ. ಮತ್ತೆ ರೋಹಿತ್ ಶರ್ಮಾ ಫ್ಲಾಪ್ ಶೋ ಎಲ್ಲೋ ಒಂದು ಕಡೆ ಅವರ ಕೆರಿಯರ್ಗೆ ದೊಡ್ಡ ಹಿನ್ನಡೆ ಆಗ್ತಾ ಇದೆ ಮತ್ತು ಮುಂದಿನ ದಿನಗಳಲ್ಲಿ ಕ್ಯಾಪ್ಟನ್ಸಿಯು ಕೂಡ ಹೋಗುತ್ತೆ, ತಂಡದಿಂದ ಹೊರಬೀಳುವಂಥ ಲಕ್ಷಣಗಳು ಕೂಡ ಎದ್ದು ಕಾಣಿಸ್ತಾ ಇದೆ. ಇದೆಲ್ಲದರ ನಡುವೆ ಮತ್ತೊಬ್ಬ ಆಟಗಾರ ShubmanGill. ShubmanGill future of Indian cricket ಅಂತ ಹೇಳಿ ಅವರನ್ನು ಕರೀತಾರೆ. ಆದರೆ ಶುಭ್ಮನ್ ಗಿಲ್ಗೆ ಅದು ಏನಾಗಿದೆಯೋ ಏನೋ, ಇತ್ತೀಚಿನ ದಿನಗಳಲ್ಲಿ ಫಾರ್ಮ್ ಕಳ್ಕೊಂಡ್ಬಿಟ್ಟಿದ್ದಾರೆ, ತಂಡದಿಂದ ಹೊರಗಡೆ ಉಳಿತಾ ಇದ್ದಾರೆ ಅವರು. ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗಾಗಲೇ ಟೀಮ್ ಇಂಡಿಯಾದಲ್ಲಿ ಸಾಕಷ್ಟು ಜನ ಯುವ ಆಟಗಾರರು ಅದ್ಭುತವಾಗಿ ಬ್ಯಾಟ್ ಬೀಸ್ತಾ ಇದ್ದಾರೆ. ಆದರೆ ಫ್ಯೂಚರ್ ಆಫ್ ಇಂಡಿಯನ್ ಕ್ರಿಕೆಟ್ ಜೊತೆಗೆ ಈಗ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಉಪನಾಯಕ ಕೂಡ ಹೌದು ಗಿಲ್. ಗಿಲ್ ಈಗ ಫಾರ್ಮ್ನಲ್ಲಿಲ್ಲ. ಅವರು ಪಂಜಾಬ್ ಪರವಾಗಿ ಆಡ್ತಾ ಇದ್ದಾರೆ. ಪಂಜಾಬ್ ಮುಂಚೆಯಿಂದನೂ ಕೂಡ ಪಂಜಾಬ್ನಲ್ಲೇ ಆಡ್ತಾ ಇದ್ರು, ಈಗಲೂ ಕೂಡ ಪಂಜಾಬ್ ಪರವಾಗಿನೇ ಆಡ್ತಾ ಇದ್ದಾರೆ. ಮೊದಲ ಪಂದ್ಯದಲ್ಲಿ ಅವ್ರದ್ದು ಕೂಡ ಫ್ಲಾಪ್ ಶೋ, ಕೇವಲ 4 ರನ್ನಿಗೆ ಔಟ್ ಆಗಿದ್ದಾರೆ. ಅದಾದ ನಂತರ ಪಂತ್, ರಿಷಬ್ ಪಂತ್ ಮೊದಲಿನಿಂದಲೂ ಕೂಡ ದೆಹಲಿ ಡ್ಯಾಶರ್ ಅಂತ ಹೇಳಿ ಅವರನ್ನ ಕರೀತಾರೆ. ಡೆಲ್ಲಿ ಡ್ಯಾಶರ್ ಅಂತ ಹೇಳಿ ಅವರು ದೆಹಲಿ ಅವರು ಮೂಲತಃ. ಹಾಗಾಗಿ ದೆಹಲಿ ಪರವಾಗಿ ರಣಜಿಯಲ್ಲಿ ಕಣಕ್ಕಿಳಿದಿದ್ದಾರೆ. ಒಂದೇ ಒಂದು ರನ್ನಿಗೆ ಮೊದಲ ಪಂದ್ಯದಲ್ಲಿ ಔಟ್ ಆಗಿದ್ದಾರೆ. ಅದಾದ ನಂತರ ಜೈಸ್ವಾಲ್ ಕೇವಲ 4 ರನ್ನಿಗೆ ಔಟ್ ಆಗಿದ್ದಾರೆ. ರೋಹಿತ್ ಶರ್ಮಾ ಅವರ ಜೊತೆಗೇನೆ ಓಪನಿಂಗ್ ಬ್ಯಾಟಿಂಗ್ ಮಾಡ್ತಾರೆ. ನೋಡಿ, 4 ರನ್ನಿಗೆ ಔಟ್ ಆಗಿದ್ದಾರೆ ಯಶಸ್ವಿ ಜೈಸ್ವಾಲ್ ಅವರು. ಅಂದ್ರೆ ಈ ಸ್ಟಾರ್ ಆಟಗಾರರಿಗೆ ಏನಾಗಿದೆ, ದೇಸಿ ಕ್ರಿಕೆಟ್ನಲ್ಲೂ ಕೂಡ ಇವರು ಮಿಂಚೋದಕ್ಕಾಗ್ತಾ ಇಲ್ಲ. ಮೊದಲೆಲ್ಲ ಒಂದು ಮಾತಿತ್ತು, ಅಂದ್ರೆ ಟೀಮ್ ಇಂಡಿಯಾದಿಂದ ರಣಜಿ ಕ್ರಿಕೆಟ್ಗೆ ಬಂದಂತ ಸ್ಟಾರ್ ಪ್ಲೇಯರ್ಗಳು 300 ರನ್ ಬಾರಿಸ್ತಾ ಇದ್ರು. ಸುಮ್ಮನೆ ಬಿಟ್ಬಿಟ್ರೆ 300 ರನ್ ಹೊಡಿತಾ ಇದ್ರು, ತ್ರಿಶತಕ ಬಾರಿಸ್ತಾ ಇದ್ರು. ಅದೊಂದು ದಾಖಲೆಗಳಿದಾವೆ ಅಥವಾ ಇತಿಹಾಸ ಇದೆ. ಆದರೆ ಈಗ ನೋಡಿದ್ರೆ 3 ರನ್ ಹೊಡಿಯೋಕ್ಕೂ ಕೂಡ ಒದ್ದಾಡ್ತಾ ಇದ್ದಾರೆ ಈ ಆಟಗಾರರು. ಆದರೆ ಇಲ್ಲಿ ಸೌರಾಷ್ಟ್ರ ಪರ ಕಣಕ್ಕಿಳಿದಿರುವಂಥ ಮತ್ತೊಬ್ಬ ಹಿರಿಯ ಸ್ಟಾರ್ ಆಲ್ರೌಂಡರ್ ರವೀಂದ್ರ ಜಡೇಜಾ ಅದ್ಭುತವಾಗಿ ಬೌಲಿಂಗ್ ಮಾಡಿದ್ದಾರೆ. 5 ವಿಕೆಟ್ಗಳನ್ನು ಪಡೆದುಕೊಂಡಿದ್ದಾರೆ. ಅವರೊಬ್ಬರನ್ನ ಹೊರತುಪಡಿಸಿದ್ರೆ ಇನ್ನು ಉಳಿದವರು ಯಾರೂ ಕೂಡ ಮಿಂಚುತ್ತಾ ಇಲ್ಲ. ಇದು ನಿಜಕ್ಕೂ ಕೂಡ ಟೀಮ್ ಇಂಡಿಯಾ ಮ್ಯಾನೇಜ್ಮೆಂಟ್ಗೆ ದೊಡ್ಡ, ಅಂದರೆ BCCIಗೆ ದೊಡ್ಡ ತಲೆನೋವು ಆಗ್ಬಿಟ್ಟಿದೆ. ಯಾಕೆಂತ ಹೇಳಿದ್ರೆ ಇವರೆಲ್ಲ ಏನಿದಾರಲ್ಲ, ರೋಹಿತ್ ಶರ್ಮಾ ಜೊತೆಗೆ ಈಗ ಶುಭ್ಮನ್ ಗಿಲ್, ಯಶಸ್ವಿ ಜೈಸ್ವಾಲ್, ಪಂತ್ ಇವರೆಲ್ಲರೂ ಕೂಡ ಚಾಂಪಿಯನ್ಸ್ ಟ್ರೋಫಿ ತಂಡದಲ್ಲಿ ಭಾಗಿಯಾಗಿರೋದು ಅಥವಾ ಇರೋದು, ಆಯ್ಕೆಯಾಗಿದ್ದಾರೆ ಇವರೆಲ್ಲ. ರೋಹಿತ್ ಶರ್ಮಾ ಕ್ಯಾಪ್ಟನ್, ಇವರನ್ನ ಕಟ್ಕೊಂಡು ಚಾಂಪಿಯನ್ಸ್ ಟ್ರೋಫಿ ಸರಣಿಗೂ ಟೂರ್ನಿಗೆ ಹೋಗ್ಬಿಟ್ರೆ ಎಲ್ಲಿ ಟೀಮ್ ಇಂಡಿಯಾ ಗೆಲ್ಲೋದಕ್ಕೆ ಸಾಧ್ಯ? ಇದು ನಿಜಕ್ಕೂ ಆಶ್ಚರ್ಯ ಮತ್ತು ವಿಪರ್ಯಾಸ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.